ನಮಸ್ಕಾರ. ಈ ರಾಶಿ ನಕ್ಷತ್ರದ ಹುಡುಗಿಯರಾಗಲಿ, ಈ ರಾಶಿ ನಕ್ಷತ್ರದ ಹೆಣ್ಮಕ್ಳಾಗಲಿ, ಮದುವೆ ಆಗಿಲ್ಲ ಅಂದರು, ಮದುವೆ ಆಗಿದ್ದರೂ, ಮದುವೆ ಆಗಿಲ್ಲ ಅಂದರೂ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳ ಹಿಂದೆ ಗಂಡಸರು ಹಿಂಬಾಲತ್ತುತ್ತಾರೆ, ಹಿಂಬಾಲ್ ಬಿದ್ದಿರ್ತಾರೆ. ಗಂಡಸರು ಇವರನ್ನ ಗಂಡಸರು ಮಾತ್ರ ಕಾಟ ಕೊಡೋದಂತೂ ತಪ್ಪಲ್ಲ. ಈ ಒಂದು ರಾಶಿ ನಕ್ಷತ್ರದ ಹೆಣ್ಮಕ್ಳು ಹುಡುಗಿಯರಿಗೆ. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ಹುಡುಗಿಯರು ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಕಾಲೇಜ್ ಲೈಫುಗಳಲ್ಲಾದರೂ ಇರ್ಬೋದು, ಕಾಲೇಜ್ ಲೈಫಲ್ಲೂ ಅಷ್ಟೇ ಈ ಈ ರಾಶಿ ನಕ್ಷತ್ರದ ಹುಡುಗಿಯರು ಹೆಣ್ಮಕ್ಳು ಮದುವೆ ಆಗಿದ್ದರು ಆಂಟಿಗಳಾದರೂ ಅಷ್ಟೇ, ಮದುವೆ ಆಗಿರೋರು ಅಷ್ಟೇ, ಮದುವೆ ಆಗಿಲ್ಲ ಅಂದರೂ ಅಷ್ಟೇ, ಹುಡುಗಿಯರಾಗಲಿ ಹೆಣ್ಮಕ್ಳಾಗಲಿ ಒಟ್ಟು ಇವ್ರ ಹಿಂದೆ ಈ ಗಂಡು ಮಕ್ಕಳು ಕಾಲೇಜ್ ಲೈಫಿಂದ ಶುರುವಾಗ್ತತೆ. ನೀನಂದರೆ ನನಗಿಷ್ಟ, ನಾನು ಲವ್ ಮಾಡ್ತೀನಿ, ನಿನ್ನನ್ನು ತುಂಬ ವರ್ಷದಿಂದ ಲವ್ ಮಾಡ್ತಿದ್ದೀನಿ, ಹಿಂದೆ ಬೀಳೋದು. ಮದುವೆ ಆಗಿದ್ರೂ ಅಷ್ಟೇ, ಇವರಿಗೆ ಮದುವೆ ಆಗಿ ಮಕ್ಕಳಾಗಿದ್ರೂ ಈ ಗಂಡಸರು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು, ಆಂಟಿಗಳ ಹುಡುಗಿರು ಹಿಂದೆ ಹೋಗೋದು, ಹಿಂದೆ ಬೀಳೋದು. ನೀವಂದರೆ ಇಷ್ಟ ನಮಗೆ, ತುಂಬ ಇಷ್ಟ, ನಿಮಗೋಸ್ಕರ ನಾನು ಕಾಯ್ತಿರ್ತೀನಿ ಅಂತಂದ್ಬಿಟ್ಟು ಒಟ್ಟು ಅವರಿಗೆ ಹೆಣ್ಣು ಮಕ್ಕಳನ್ನ ತುಂಬ ಇಷ್ಟಪಡೋದು. ಮತ್ತು ಎಷ್ಟೋ ಓಡೋಗಿ ಮದುವೆ ಮಾಡ್ಕೊಂಬಿಟ್ಟಿದ್ದಾರೆ. ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇಲ್ಲೀಗಲ್ ರಿಲೇಷನ್ಶಿಪ್ಪು, ಇವೆಲ್ಲ ಜಾಸ್ತಿ ಒಂದು ರಿಲೇಟೆಡ್ಸು ಬಂದುಬಿಡುತ್ತೆ. ಹಿಂಬಾಲ್ ಹತ್ತು ಬಿಡ್ತಾರೆ ಗಂಡು ಮಕ್ಕಳು. ಪಾಪ ಹೆಣ್ಣು ಮಕ್ಕಳು ಎಷ್ಟು ಬೈಕ್ ಅಂತಾರೆ ಅಂದರೆ, ಅಯ್ಯೋ ಅವನ ಕಾಟ ತಡಿಯೋಕ್ಕಾಗ್ತಿಲ್ಲ ನನಗೆ, ಇವನು ಕಾಟ ತಡಿಯೋಕ್ಕಾಗ್ತಿಲ್ಲ, ಹಿಂದಿಂದಿನೇ ಬೀಳ್ತಾನೆ, ವಾಕಿಂಗ್ ಹೋದರೂ ಬಿಡಲ್ಲ, ಹೊರಗಡೆ ಹೋದರೂ ಬಿಡಲ್ಲ, ಫೋನ್ ಮಾಡ್ತಾರೆ ಅಂತಂದ್ಬಿಟ್ಟು ಪಾಪ ಹೆಣ್ಮಕ್ಳು ಬೇಜಾರು ಮಾಡ್ಕೊಂತಿರ್ತಾರೆ. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ಹುಡುಗಿಯರು ಸಾಕಾಗೋಗ್ಬಿಟ್ಟಿದೆ ಕಣೆ ಅವನ ಕಾಟ, ಫೋನ್ ಮಾಡೋಕ್ಕಿಲ್ಲ, ಎಲ್ಲಾದರೂ ಸಿಗಾಕಿಲ್ಲ, ಹಿಂದೆನೇ ಬರ್ತಾನೆ ಅಂತಂದ್ಬಿಟ್ಟು ಎಷ್ಟೋ ಮನೆ ಒಳಗಡೆ ಹೆಣ್ಮಕ್ಳು ಮದುವೆ ಆಗಿರೋರು ಬೈಕಂತಿರ್ತಾರೆ, ಮದುವೆ ಆಗದಿಲ್ದಿರೋ ಹುಡುಗಿಯರು ಬೈಕಂತಿರ್ತಾರೆ. ಇವೊಂದೊಂದು ಕಾಟ ಆಗ್ಬಿಟ್ಟೈತಮ್ಮ ನನಗೆ, ಬಸ್ನಾಗ ಹೋದರೂ ಬಿಡಲ್ಲ, ಕಾರಲ್ಲಿ ಹೋದರೂ ಬಿಡಲ್ಲ, ಡ್ಯೂಟಿಯಲ್ಲಿದ್ದರು ಅಲ್ಲಿಗೆ ಬರ್ತಾರೆ ಹುಡುಕೊಂಡು, ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಿದ್ರೆ ಅಲ್ಲೇ ಕಾಯ್ತಿರ್ತಾರೆ ಅಂತಂದ್ಬಿಟ್ಟು ಇವೆಲ್ಲ ನೀವು ಮಾತಾಡ್ತಿರ್ತೀರ. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳಿಗೆ ಇದೆಲ್ಲ ಬರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡಿ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ, ಈ ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ಪೂರ್ವಪಾಲ್ಗುಣಿ ನಕ್ಷತ್ರ, ಉಬ್ಬ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮಕರ ರಾಶಿ ಶ್ರವಣ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲು ಒಂದು ನೂರಕ್ಕೆ twenty percent of the peoples, ನೂರಕ್ಕೆ twenty percent of the peoples especially ಇದೇ ರಾಶಿ ನಕ್ಷತ್ರದ ಹುಡುಗಿಯರಾಗಿರ್ತಾರೆ. ಇದೇ ರಾಶಿ ನಕ್ಷತ್ರದ ಹೆಣ್ಮಕ್ಳು ಮದುವೆ ಆಗಿದ್ದರೂ ಅಷ್ಟೇ, ಮದುವೆ ಆಗದಿಲ್ಲ ಇರೋರು ಅಷ್ಟೇ, ಮತ್ತು ಆಂಟಿಯರಾದರೂ ಅಷ್ಟೇ ಅನ್ಬೋದು. ಮಕ್ಕಳಾಗಿದ್ದರೂ ಅಷ್ಟೇ, ಮಕ್ಕಳಾಗಿ ಮಕ್ಕಳಾಗ್ದಿಲ್ದಲೇ ಇರೋರು ಅಷ್ಟೇ. ಇವರಿಂದೆ ಇಷ್ಟಪ ಇಷ್ಟಪಟ್ಟಿದ್ದೆ, ನೀನು ನನಗೆ ಬಿಟ್ಬಿಟ್ಟೆ, ನನ್ನನ್ನು ಬಿಟ್ಟು ಬೇರೆಯವ್ರ ಮದುವೆ ಮಾಡ್ಕೊಂಬಿಟ್ಟೆ, ಈಗ ನೋಡಿ ಹಿಂಗಾಗ್ಬಿಡ್ತು, ನಿನಗೆ ಗಂಡ ಸತ್ತೋಗ್ಬಿಟ್ಟ, ನೋಡಿ ನಿನಗೆ ಡೈವರ್ಸ್ ಆಯಿತು, ಈಗಾದರೂ ನನ್ನನ್ನು ಇಷ್ಟಪಡು, ನಾನು ಇಷ್ಟಪಡ್ತೀನಿ ಅಂತಂದ್ಬಿಟ್ಟು ಖಂಡಿತವಾಗ್ಲೂ ನೂರಕ್ಕೆ twenty percent of the peoples especially ಇದೇ ರಾಶಿ ನಕ್ಷತ್ರದ ಹುಡುಗಿಯರು, ಹೆಣ್ಮಕ್ಳು, ಆಂಟಿಗಳು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ, ಆಗಿರ್ತೀರಾ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ನಮಸ್ಕಾರ.